पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधे।
ನಮಸ್ತೆ, ನನ್ನ ಹೆಸರು ರೂಪಾ ಅಂತೇಳಿ. ಯಶವಂತಪುರ ಕ್ಷೇತ್ರದ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ನಂದೇ ಆದಂತಹ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಜನಸೇವೆ ಅನ್ನುವಂಥದ್ದು ಒಂದು ಸೋಷಿಯಲ್ ಸರ್ವಿಸ್ ಪರ್ಪಸ್ ಇಂದ ಒಂದು ಲಯನ್ಸ್ ಕ್ಲಬ್ನ ಓಪನ್ ಮಾಡಿದ್ದೀನಿ. ಆ, ನಾನು ಸುಮಾರು ಈ ಒಂದು ಸನ್ನಿಧಾನಕ್ಕೆ ಬರಕ್ ಸ್ಟಾರ್ಟ್ ಮಾಡಿ ಆ, ಒಂದು ಹನ್ನೊಂದು ವಾರ, ಹನ್ನೆರಡನೇ ವಾರ ಇದು ಬರೋದಕ್ಕೆ ಸ್ಟಾರ್ಟ್ ಮಾಡಿ. ನಾನು ಬಿಡುವಿನ ಸಮಯದಲ್ಲೆಲ್ಲ ಇಲ್ಲಿ ಬರ್ತೀನಿ. ಇಲ್ಲಿ ಏನು ವಿಶೇಷತೆ ಅಂತ ಅಂದ್ರೆ, ನಮ್ಮಲ್ಲಿ ಏನು ಸಮಸ್ಯೆ ಇರುತ್ತೆ ಅದನ್ನ ನಾವು ಗುರುಗಳ ಹತ್ರ ಮಾತಾಡಿದ್ರೆ ಅವರು ನಮ್ಗೆ ಒಂದು ಸಂ- ಸಂಕಲ್ಪ ಮಾಡಿಸುವಂತದ್ದು, ಈ ತರ ಕಾಯಿನ ಆ, ಒಂದ್ ಹದಿನೆಂಟು ವಾರ, ಇಪ್ಪತ್ತೊಂದ್ ವಾರ, ಒಂಬತ್ತು ವಾರ, ಹನ್ನೊಂದ್ ವಾರ ಈ ತರ ಸಂಕಲ್ಪ ಮಾಡಿಸಿ ಕಾಯಿ ಕಟ್ಟುವಂತದ್ದು ಮಾಡ್ತಾರೆ. ಆ ನಾವು ಪ್ರತಿ ವಾರ ಯಾವ ವಾರ ನಾವು ಸಂಕಲ್ಪ ಮಾಡ್ಸಿರ್ತೀವಿ ಆ ವಾರ ಬಿಟ್ಟು ಬೇರೆ ಯಾವ ದಿನ ನಾವು ಪೂಜೆ ಸ್ಟಾರ್ಟ್ ಮಾಡ್ತೀವಿ ಆ ದಿನ ವಾರ ವಾರ ಬಂದು ಈ ಒಂದು ಕಾಯಿನ ಬಿಚ್ಚಿ ತುಪ್ಪು ದೀಪ ಹಚ್ಚಿ ಪ್ರದಕ್ಷಿಣೆ ಹಾಕುವಂತದ್ದು ಇಲ್ಲಿದು ಒಂದು ಪದ್ಧತಿ ಇದೆ. ಆ, ನಾನು ವಿಶೇಷವಾಗಿ ಈ ಜಾಗನ ಈ ಹೆಣ್ಮಕ್ಳುಗಳಿಗೆ ರೆಫರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಏಂತಕ್ಕೆ ಅಂದ್ರೆ ನಾವು ಹೆಣ್ಮಕ್ಳುಗಳು ನಮ್ಗೆ ಆ, ಯಾವಾಗ್ಲೂನು ಮನೆ, ಗಂಡ, ಸಂಸಾರ ಅನ್ನೋ ಅಂತದ್ದೇ ಒಂದು ಆ ಬಿಸಿಲಿ ಆ ಒಂದು ಟೆನ್ಷನ್ ಅಲ್ಲೇ ಯಾವಾಗ್ಲೂ ಇರ್ತೀವಿ. ನಮ್ಗೊಂದು ನೆಮ್ಮದಿ ಸಿಗ್ಬೇಕು ಅಂದ್ರೆ ಈ ಒಂದು ಸನ್ನಿಧಾನಕ್ಕೆ ಬಂದು ಒಂದ್ ಅರ್ಧ ಗಂಟೆ ದೇವ್ರ ಧ್ಯಾನ ಮಾಡ್ಕೊಂಡು ಹೋದ್ರೆ ಮನ್ಸಿಗೆ ಒಂದು ಸಮಾಧಾನ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಹೆಣ್ಮಕ್ಳುಗಳಿಗೆ ಈ ಒಂದು ಜಾಗನ ರೆಫರ್ ಮಾಡ್ತೀನಿ. ಈ ದೇವಸ್ಥಾನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಪ್ರತಿದಿನ ಏಳು ದಿನ ಈ ಒಂದು ದೇವಸ್ಥಾನ ಓಪನ್ ಇರುತ್ತೆ. ಸೊ ದಯವಿಟ್ಟು ಯಾರು ಇನ್ನೂ ಈ ದೇವಸ್ಥಾನಕ್ಕೆ, ಈ ಸನ್ನಿಧಾನಕ್ಕೆ ಬಂದಿಲ್ಲ, ರಾಯರ್ನ ದರ್ಶನ ಮಾಡಿಲ್ಲ, ದಯವಿಟ್ಟು ಒಂದ್ಸಲಿ ಬಂದೋಗಿ. ನೀವು ಸಂಕಲ್ಪ ಮಾಡಿಸೋದು ಆಮೇಲೆ ಸೆಕೆಂಡ್ರಿ, ಬಟ್ ಒಂದ್ಸಲಿ ಈ- ಈ ಒಂದು ಜಾಗಕ್ಕೆ ಬಂದೋದ್ರೆ ನಿಮ್ಗೊಂದು ನೆಮ್ಮದಿ ಮತ್ತೆ ಸಮಾಧಾನ ಸಿಗುತ್ತೆ. ನಾನು ಇಲ್ಲಿ ಬಿಡುವಿದ್ದಾಗೆಲ್ಲ ಬಂದು ಒಂದು ಸೇವೆ ಮಾಡುವಂತದ್ದನ್ನ, ಭಗವಂತನ ಸೇವೆ ಮಾಡುವಂತದ್ದನ್ನ ಮಾಡ್ತೀನಿ. ನನಗೆ ಒಂದು ನೆಮ್ಮದಿ ಸಿಕ್ಕಿದೆ. ಮತ್ತೆ ನಾನು ಸಹ ಒಂದು ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟಿದ್ದೀನಿ. ಸಂಕಲ್ಪ ಎಂತಕ್ ಮಾಡಿದ್ದೀನಿ ಅಂದ್ರೆ, ನನ್ನ ವೈಯಕ್ತಿಕವಾಗಿ ನಾನು ಯಾವ್ದಕ್ಕೂ ಸಂಕಲ್ಪ ಮಾಡಿಲ್ಲ. ನಮ್ಮ ದೇಶದ ಸೈನಿಕರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ಕೊಂಡು ಒಂದು ಕಾಯಿ ಕಟ್ಟುವಂತದ್ದು. ಮತ್ತೆ ಯಾವುದೇ ದೇವಸ್ಥಾನಕ್ಕೆ ಹೋದ್ರುನು ನಾನು ಕೇಳ್ಕೊಳ್ಳೋದು, ಸೈನಿಕರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ಬಿಟ್ಟು. ಮತ್ತೆ ನಾನು ಎಲ್ರಿಗೂ ಹೇಳೋದು, ಭಗವಂತನ ಹತ್ರ ನಾವು ಅದು ಕೊಡು ಇದು ಕೊಡು ಅಂತ ಕೇಳೋದ್ರ ಬದಲು ಆ ನಮ್ಗೆ ದೇಹಿ ಅಂತ ಯಾರ ಹತ್ರನೂ ಬೇಡ್ಕೊಳ್ದಲೆ ಇರೋ ತರ ನಮ್ಮನ್ನ ಇಟ್ಟಿರಪ್ಪ ಸಾಕು ಅಂದ್ರೆ ಎಲ್ಲ ಅದ್ರಲ್ಲೇ ಸೇರ್ಕೊಳ್ಳುತ್ತೆ. ಸೊ ಆ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿಗೆ ಬಂದಾಗ ಎಷ್ಟೋ ಜನ ಅಂತಾರೆ, ಆ, ಬರ್ಬೇಕಾದ್ರೆ ನಾವು ಅದು ಕೇಳ್ಬೇಕು ಇದು ಕೇಳ್ಬೇಕು, ನಮ್ಗೆ ಆ ಕಷ್ಟ ಇದೆ ಈ ಕಷ್ಟ ಇದೆ ಅಂತ ಅಂತಾರೆ. ಮೊದಲನೇ ದಿನ ಸಂಕಲ್ಪ ಮಾಡಿದಾಗ ಅದೆಲ್ಲ ಹೇಳಿರ್ತಾರೆ. ಎರಡನೇ ವಾರಕ್ಕೆ ಬಂದಾಗ ಖುಷಿ ಖುಷಿಯಾಗಿ ಬಂದಿರ್ತಾರೆ. ಅವ್ರು ಏನ್ ದೇವ್ರ ಹತ್ರ ಕೇಳ್ಕೊಬೇಕು ಅನ್ನೋದೇ ಮರ್ತೋಗಿರುತ್ತೆ. ಖುಷಿ ಖುಷಿಯಾಗಿ ದೇವ್ರ ಪ್ರಾರ್ಥನೆ ಮಾಡಿ ಒಂದು ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚಿ ಹೋಗುವಂತದ್ದು ಮಾಡ್ತಾರೆ. ಸೊ ಹಂಗಾಗಿ ಯಾರು ಬಿಡುವಿದ್ದೀರಾ, ಆ, ಇದೇನು ಗುರುವಾರನೇ ಬರ್ಬೇಕು ಅನ್ನೋ ಅಂತದ್ದೇನಿಲ್ಲ. ಏಳು ದಿನ ದ್ವ- ದೇವಸ್ಥಾನ ಓಪನ್ ಇರೋದ್ರಿಂದ ನೀವ್ ಯಾವತ್ತು ಬಿಡುವಿರ್ತೀರಾ ಒಂದ್ ಅರ್ಧ ಗಂಟೆ ಬಂದು ದೇವ್ರ ದೇವ್ರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡೋ ಅಂತದನ್ನ ಮಾಡೋದ್ರೆ ಒಳ್ಳೇದಾಗುತ್ತೆ. ಆ ನಾವ್ ಯಾವಾಗ್ಲೂ ಪಾಸಿಟಿವ್ ಆಗೇ ಇರ್ಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು ಅಂತ ಹೇಳ್ತೀನಿ. Thank you.
Madam, ಬರೋ ಭಕ್ತಾದಿಗಳಿಗೆ ಇಲ್ಲಿ ಅನ್ನದಾಸೋಹ ಎಲ್ಲ ಹೆಂಗೆ?
ಇದೆಯಾ?
ಹೌದೌದು, ಖಂಡಿತ ಮೇಡಮ್. ಆರು ಏಳು ದಿನನೂ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂನು ಪ್ರಸಾದ ವ್ಯವಸ್ಥೆ ಆ, ಎಲ್ರಿಗೂ ಇರುತ್ತೆ. ಮತ್ತೆ ಡೈಲಿ ಹೋಮಗಳು, ಈ ಸಂಕಲ್ಪ ಮಾಡಿಸಿದವ್ರಿಗೆ ಹೋಮಗಳು ಪ್ರತಿ ದಿನಾನು ಹೋಮಗಳು ಹೋಮ ಇದ್ದೇ ಇರುತ್ತೆ. ಮತ್ತೆ ಪ್ರಸಾದದ ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಇರುತ್ತೆ. ಮತ್ತೆ ಇಲ್ಲಿ ಯಾವುದೇ ತರಹ ಜಾತಿ ಭೇದ ಒಂದು ಮಾಡುವಂತದ್ದು ಇಲ್ಲ. ಯಾವ ಜನಾಂಗದವರಾದ್ರೂ ಬಂದು ದೇವರ ಸನ್ನಿಧಾನದಲ್ಲಿ ಆ ದರ್ಶನ ಮಾಡ್ಕೊಂಡು ಹೋಗುವಂತದ್ದು ಇದೆ. ಇಲ್ಲಿ ಯಾವುದೇ ತರಹ ಕ್ಯಾಸ್ಟಿಸಮ್ ಇಲ್ಲಿ ಇಲ್ಲ ಈ ಒಂದು ದೇವಸ್ಥಾನದಲ್ಲಿ.
ಆ, ರಾಯರ ಬಗ್ಗೆ ಹೇಳೋದಾದ್ರೆ?
ಸರ್, ರಾಯರ ನಾವೆಲ್ಲಿ ಕುತ್ಕೊಂಡು ಕಣ್ ಮುಚ್ಕೊಂಡ್ರೆ ನಮ್ ರಾಯರು ನಮ್ ಕಣ್ಮುಂದೆ ಬರ್ತಾರೆ. ಒಂದು ಈಗ ನಾವು ಕೃಷ್ಣನ್ನ ನಾವು ಡೈರೆಕ್ಟ್ ಆಗಿ ನಾವು ಟಚ್ ಮಾಡಕ್ ಆಗಲ್ಲ, ಬೇಗ ವರ ಕೊಡಲ್ಲ ಕೃಷ್ಣ. ಸೊ ಹಂಗಾಗಿ ಕೃಷ್ಣನ ಭಕ್ತರಾದಂತಹ ರಾಯರನ್ನ ನಾವು ಒಂದ್ ಒಂದೇ ಸಲಿ ರಾಯರೇ ಅಂದ್ರೆ ಸಾಕು, ಅವ್ರು ಒಂದು ಸಲಿ ನಮ್ಗೆ ಕಣ್ಬಿಟ್ಟು ನಮ್ ಕಡೆ ದೃಷ್ಟಿ ಇಟ್ರೆ ಸಾಕು, ನಮ್ಗೆಲ್ಲಾನು ಒಳ್ಳೇದಾಗುತ್ತೆ. ಮನುಷ್ಯಂಗೆ ಆ, ಆಸ್ತಿ ಅಂತಸ್ತು ಇದೆಲ್ಲ ಹೆಂಗ್ ಬೇಕಾದ್ರೂ ಸಂಪಾದನೆ ಮಾಡ್ಕೋಬಹುದು, ಆದ್ರೆ ನೆಮ್ಮದಿನ ನಾವು ಎಲ್ಲೂ ಕೊಂಡ್ಕೊಳಕ್ಕಾಗಲ್ಲ. ಆ ನೆಮ್ಮದಿ ಸಿಗ್ಬೇಕು ಅಂದ್ರೆ ರಾಯರ್ ಸನ್ನಿಧಾನದಲ್ಲಿ ಮಾತ್ರ ಸಿಗೋದಿಕ್ ಸಾಧ್ಯ. ಆ, ನೀವುಗಳು ಬಂದವರು ಬೇಕಾದ್ರೆ ನೀವು ಒಂದ್ ಐದು ನಿಮಿಷ ಕುತ್ಕೊಂಡು ಒಂದು ಧ್ಯಾನ ಮಾಡೋದಿದ್ರೆ ನಿಮ್ಗೆ ಒಂದು ಅನುಭವ ಆಗುತ್ತೆ. ಅದೊಂದು ರಾಯರ ಸನ್ನಿಧಾನದಲ್ಲಿ ಒಂದ್ ಅದೊಂದು ಧ್ಯಾನ ನೆಮ್ಮದಿ ಸಿಗುವಂತದ್ದು, ಮನ್ಸಿಗೆ ಆ, ಶಾಂತಿ ಸಿಗುವಂತದ್ದು ಆಗುತ್ತೆ. ನಾನು ಇಲ್ಲಿ ಬಂದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಗುರುವಾರ ಇರ್ತೀನಿ, ಮತ್ತೆ ಬೇರೆ ದಿನ ಯಾವತ್ತು ಫ್ರೀ ಇರುತ್ತೆ ಆ ದಿನ ಬರ್ತೀನಿ. ಆ ದಿನ ಮೊಬೈಲ್ ಸೈಲೆಂಟ್ ಮೂಡ್ಗೆ ಹಾಕ್ಬಿಟ್ಟಿರ್ತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಸೇವೆ ಮಾಡುವಂತದ್ದು ಮಾಡ್ತೀನಿ. ಇಲ್ಲಿಗೆ ಬಂದ್ರೆ ಯಾವುದೇ ತರ ಗೋಜು ಟೆನ್ಷನ್ ಇರೋದಿಲ್ಲ ಅನ್ನೋವಂಥದ್ದು ವಿಶೇಷ. ಈ ಈ ದೇವ್ರ ಸನ್ನಿಧಾನದಲ್ಲಿ ಒಂದು ವಿಶೇಷ. ನಾನು ರೆಫರ್ ಮಾಡೋದು ಹೆಣ್ಣು ಮಕ್ಳುಗಳು ವಿಶೇಷವಾಗಿ ಬಂದೋಗಿ ಒಂದ್ಸಲಿ ರಾಯರ ಸನ್ನಿಧಾನಕ್ಕೆ ಬಂದೋಗಿ ಅಂತ ನಾನು ಕೇಳ್ಕೊತೀನಿ. ಬಸ್ಸು ವ್ಯವಸ್ಥೆ ಇಲ್ಲಿ ಮೆಜೆಸ್ಟಿಕ್ ಇಂದ ಪ್ಲಾಟ್ಫಾರ್ಮ್ ನಂಬರ್ ನಾಲ್ಕು ತಾವರೆಕೆರೆ ಬಸ್ ಹತ್ತಿದ್ರೆ ಅಲ್ಲಿಂದ ಆ, ವನಗನಟ್ಟಿ ಬಸ್ ಸ್ಟಾಪ್ ಕಂಡಕ್ಟರ್ಗೆ ಹೇಳಿದ್ರೆ ಅಲ್ಲಿ ಸ್ಟಾಪ್ ಅಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಒಂದ್ ಎರಡು ಕಿಲೋಮೀಟರ್ ದೇವಸ್ಥಾನ ಆಟೋ ವ್ಯವಸ್ಥೆ ಇರುತ್ತೆ. ಡೈಲಿ ಆಟೋ ವ್ಯವಸ್ಥೆ ಇರುತ್ತೆ, ಡೈಲಿ ಬಸ್ ವ್ಯವಸ್ಥೆ ಇರುತ್ತೆ. ಮೇನ್ ರೋಡ್ಗೆ ಹತ್ರ ಇರೋದ್ರಿಂದ ಬರೋದಕ್ಕೇನು ಅಷ್ಟು ಕಷ್ಟ ಆಗಲ್ಲ ಅಂತ ಒಂದು.
ಒಂದು ಕ್ವಶನ್ ಮೇಡಮ್, ಹೊನ್ನವ ಮಂತ್ರಾಲಯ ಅದ್ರ ಬಗ್ಗೆ ಹೇಳ್ತೀರಾ? ಹೊನ್ನವ ಅಂದ್ರೆ ಹೇಗೆ ಅದು ಮೂಷಿಕ ವಾಹನ ಮತ್ತೆ ಹಯಗ್ರೀವ ಅದಿದೆಯಲ್ಲ?
ಆ ಅದು ಆ, ಹೋಮ ಮಾಡುವಾಗ ಆ ಒಂದು ಆಕಾರ ಬಂದಿರೋ ಅಂತದ್ದು, ಹಯಗ್ರೀವದು ಒಂದು ಆಕಾರ ಬಂದಿರೋ ಅಂತದ್ದು. ಸೊ ಹಂಗಾಗಿ ಅದನ್ನು ಸಹ ಒಂದು ಪೂಜೆ ಮಾಡುವಂತದ್ದು, ವಿನಾಯಕನ ಪೂಜೆ ಮಾಡುವ ಎಲ್ಲಾ ದೇವ್ರಿಗಿನ್ನ ಶ್ರೇಷ್ಠವಾದ ಮತ್ತು ಮೊದಲಿಗೆ ವಿನಾಯಕ. ಸೊ ಹಂಗಾಗಿ ವಿನಾಯಕನ ಮಾಡ್ತೀವಿ. ಹಯಗ್ರೀವ ಆ ಒಂದು ಆಕಾರ ಬಂದಿರೋದ್ರಿಂದ ಇಲ್ಲಿ ಅದು ಒಂದು ವಿಶೇಷತೆ ಇದೆ ಇಲ್ಲಿ. ಸೊ ಹಂಗಾಗಿ ಆ ಅದನ್ನು ಹಯಗ್ರೀವನು ಸಹ ಇಲ್ಲಿ ಒಂದು ಪೂಜೆ ಮಾಡುವಂತದ್ದು ಇದೆ.
ಅದಕ್ಕಾಗಿಯೇ ಹೊನ್ನವ.
ಎಲ್ಲಿಂದ ಬರ್ತಿರೋದು?
ಮೈಸೂರಿಂದ.
ಇದು ಎಷ್ಟನೇ ಬಾರಿ?
ಎಂಟನೇ ಬಾರಿ.
ಮೈಸೂರಿಂದ ಎಂಟು ಸಲ ಬರ್ತಿದ್ರೆ?
ಹಾ ಮೇಡಮ್, ಖಂಡಿತ.
ಏನ್ ಕಷ್ಟ ಇದೆ ಸರ್?
ಮೇಡಮ್, ಏನ್ ಕಷ್ಟ ಅಂತಂದ್ರೆ ನಮ್ ನಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಮನಸ್ಸಲ್ಲಿ ನಮ್ಮ ಸಂಸಾರದ ಸ್ವಲ್ಪ ಜಗಳ ಗಿಗಳ ಆಳು ಮುಳು, ಮತ್ತೆ ನನ್ನ ಮಗನ ಬಗ್ಗೆ ಚಿಂತೆಗಳು, ಮತ್ತೆ ಪ್ರತಿಯೊಂದು ಆತಂಕಗಳು, ಭಯಗಳು, ಭಯ ಗಿಯ ಅನ್ನೋದಿತ್ತು. ಈ ಕರೆಕ್ಟಾಗಿ ಏಳನೇ ವಾರಕ್ಕೆ ಯಾವಾಗ ಬರಕ್ ಶುರು ಮಾಡ್ದೋ, ಏಳನೇ ವಾರಕ್ಕೆ ಸ್ವಲ್ಪ ಸ್ವಲ್ಪ ಹತ್ತ ಹತ್ರ ಬತ್ತು. ನಾವು ಈಗಿಂದ ಭಕ್ತರಲ್ಲ, ಒಂದು ಹತ್ತು ಹನ್ನೆರಡು ವರ್ಷದಿಂದ ರಾಘವೇಂದ್ರ ಸ್ವಾಮಿ ಭಕ್ತರೆ. ಇಲ್ಲಿ ಬರೋಕ್ಕಿಂತ ಮುಂಚೆ ರಾಘವೇಂದ್ರ ಸ್ವಾಮಿ ಭಕ್ತರೆ, ಈಗಿಂದ ಅಲ್ಲ, ಅವಾಗಿಂದನೂ ಭಕ್ತರೇನೆ. ಈಗ ಆದಷ್ಟು ಸುಧಾರಣೆ ಆಗೈತೆ, ಅದ್ರಲ್ಲಿ ಇದ್ದೇ ಇಲ್ಲ ತೊಂದ್ರೆ. ಏನ್ ಇದು ನಂಬೇಕಾ ನಂಬಾರ್ದು ಅನ್ನೋದಿಲ್ಲ. ನಾವು ಎಷ್ಟು ನಂಬಿಕೆ ಇಟ್ಟು ಬರ್ತೀವೋ, ನಾವು ಎಷ್ಟು ನ್ಯಾಯವಾಗಿ ನಮ್ಮ ನಮ್ಮ ಸಂಕಲ್ಪ ಏನೈತೆ, ನಾವು ನ್ಯಾಯ ನ್ಯಾಯವಾಗಿದ್ರೆ ರಾಯರು ಕೊಟ್ಟೆ ಕೊಡ್ತಾನೆ ಅಂತ ನನ್ನ ನಂಬಿಕೆ ಮೇಡಮ್. ಇವತ್ತುವರೆಗೂ ಅಷ್ಟೇ.
ಮಗಂಗೆ ಏನು
ಮಗಳಿಗೆ ಏನ್ ಪ್ರಾಬ್ಲಮ್ ಅಂದ್ರೆ ಮಾಮೂಲಿ ಊಟ
ಬೈಟ್ಸ್ ತಗೊಂಬೇಕಾದ್ರೆ ಸರ್ ಸಾರಿ
ಚಟ ಮಾಡ್ತಿದ್ದ, ಈಗೆಲ್ಲ ಸ್ವಲ್ಪ ನಾರ್ಮಲ್ ಆಗೈತೆ. ರಾಯ್ ದಯೆಯಿಂದ ಎಲ್ಲ ಒಳ್ಳೇದಾಗೈತೆ, ಏನ್ ತೊಂದ್ರೆ ಇಲ್ಲ ಮೇಡಮ್. ಇಲ್ಲಿ ಬಂದವ್ರು ಯಾರಿಗೇನು ಮೋಸ ಆಗಲ್ಲ, ನ್ಯಾಯವಾಗಿರ್ಬೇಕು ಕಾನ್ಸೆಪ್ಟ್ ಅಂತ ನನ್ನ ಅನಿಸಿಕೆ. ಬೇರೆ ಅನಿಸಿಕೆ ನನಗೆ ಗೊತ್ತಿಲ್ಲ. ನ್ಯಾಯವಾಗಿರ್ಬೇಕು, ಶ್ರದ್ಧೆಯಾಗಿರ್ಬೇಕು, ಭಕ್ತಿಯಾಗಿರ್ಬೇಕು.
ಎಷ್ಟು ವಾರ ಕಾಯಿ ಕಟ್ಟಕ್ಕೆ ಹೇಳಿದ್ದಾರೆ ಸರ್?
ಮೇಡಮ್ ಇಪ್ಪತ್ತೊಂದು ವಾರ ನಮ್ಗೆ, ಇಪ್ಪತ್ತೊಂದು ವಾರ.
ಇಪ್ಪತ್ತೊಂದು ವಾರ ಕಾಯಿ ಕಟ್ಟಕ್ಕೆ. ಈಗ ಎಷ್ಟನೇ ವಾರ? ಎಂಟನೇ ವಾರ.
ಎಂಟನೇ ವಾರ ಮೇಡಮ್.
ಇಪ್ಪತ್ತೊಂದು ವಾರದಷ್ಟೊತ್ತಿಗೆ ನಿಮ್ಮ ಮಗ ಫುಲ್ ಹುಷಾರಾಗ್ತಾನೆ ಅಂತ ನಮ್ಗೆ. ಮೊದ್ಲಿಗೂ ಈಗ್ಲಿಗೂ ಎಷ್ಟು ವ್ಯತ್ಯಾಸ ಇದೆ ಸರ್?
ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ. ಐದನೇ ವಾರ ಏಳನೇ ವಾರ ಹಂಗೂ ಮನ್ಸು ಅನ್ಸುತ್ತೆ ಒಂದೊಂದ್ಸಲ, ಅಯ್ಯೋ ಅಷ್ಟು ದೂರ ಹೋಗಿ ಏನ್ ಮಾಡೋದು ಮಟ್ಟೋದು ಅಂತ. ನಾವ್ ಇಲ್ಲ, ನಾವು ಮಾಡಲೇಬೇಕು ಅಂತ ಒಂದು ಉತ್ಸಾಹ, ಒಂದು ರಾಯರ ಮೇಲೆ ನಂಬಿಕೆ, ಅಚಲವಾದ ನಂಬಿಕೆ ಅಂತಾರೆ ಗೊತ್ತಾ, ಆ ನಂಬಿಕೆ ಬಂದಾಗ ರಾಯರ್ ನಮ್ ಕೈ ಹಿಡಿಯೋದು. ಸುಮ್ನೆ ನಾವು ಬಂದ್ಬಿಟ್ಟು ಬಂದ್ಬಿಡು ಹೊಂಟೋಗ್ಬಿಟ್ರೆ ಇದೇನು ಅಚಲವಾದ ನಂಬಿಕೆ ಅನ್ನೋದು ಮನುಷ್ಯನಿಗೆ ಬೇಕು. ನಂಬಿಕೆ ಅನ್ನೋದಿಲ್ಲದ್ರೆ ಏನು ಆಗಲ್ಲ ಅಷ್ಟೇ. ರಾಯ ರಾಯರೇ ನಂಬಿಕೆ, ನಂಬಿಕೆನೇ ದೇವರು. ರಾಯರ್ ಬಿಟ್ರೆ ಇದೇ ಇಲ್ಲ ನಿಜವಾಗ್ಲೂ. ಅಷ್ಟು ನಮ್ಗೆ ಒಳ್ಳೇದ್ ಮಾಡೋರು ಮೇಡಮ್. ಇದು ಹೇಳ್ಬಾರ್ದು, ತುಂಬಾ ಒಳ್ಳೇದ್ ಮಾಡೋರು. ಹದ್ನಾಲ್ಕು ವರ್ಷದಿಂದ ನಂಬಿದೀವಿ, ಇಲ್ಲಿ ಬರೋಕ್ಕಿಂತ ಮುಂಚೆ ನಂಬಿದೀವಿ, ಇನ್ ಮುಂದಕ್ಕೂ ನಂಬ್ತೀವಿ, ಇನ್ ಮುಂದೆ ಇವನು ನಂಬ್ತಾನೆ, ಇವನು ಇವನು ಒಳ್ಳೆ ಒಳ್ಳೇದಾಗ್ಬೇಕು, ಇವ್ರು ಇವ್ರ ಫ್ಯಾಮಿಲಿ ಏನ್ ಬರ್ತದೆ ಅವ್ರೆಲ್ಲರೂ ಒಳ್ಳೇದಾಗ್ಬೇಕು. ಅದಕ್ಕೋಸ್ಕರ
ಸರ್ ರಾಯರ
ಮಂತ್ರಾಲಯಕ್ಕೆ ಹೋಗಿರ್ಲಿಲ್ಲ, ಬರೀ ರಾಯರ್ ನಂಬ್ಕೊಂಡು ಹೋಗಿದ್ದು. ಅವ ಅವನು ಇವನ್ಗೂ ಬಂದವ್ರೆ. ನಾವು ಮಂತ್ರಾಲಯಕ್ಕೆ ಹೋಗಿರ್ಲಿಲ್ಲ, ನಾವು ರಾಯರ್ ಅಂದ್ರೆ ಗೊತ್ತಿಲ್ಲ, ರಾಯರ್ ಪೂಜೆ ಮಾಡ್ತಿದ್ವು ಅಷ್ಟೇನೆ. ಅದ್ ಬಿಟ್ರೆ ನಾವು ಮಂತ್ರಾಲಯದಲ್ಲಿ ನಮ್ಗೆ ಎಷ್ಟೋ ಜನ ಬೃಂದಾವನದಲ್ಲಿ ಕೂತಿರ್ಬೇಕಾದ್ರೆ ನಾಲ್ಕು ಜನ ಕೂಡ ಯಾಕಪ್ಪ ಇಲ್ಲಿ ಕೂತಿದೆ ಅಂತ ಅಟ್ಟಾಡ್ಸ್ಕೊಂಡ್ ಬಂದವರು ಬಂದ್ರು. ಬಂದ್ಬಿಟ್ಟು ನಾನು ನೋಡ್ತೀನಿ ಯಾರೊಬ್ರು ಬ್ರಾಹ್ಮಣರಿಗೆ ನಿಂತವ್ರು, ನಾನು ಇದೀನಿ ನಾನು ಇದೀನಿ ತಲೆ ಕೆಡ್ಸ್ಕೊಂಡ ನಾನು ಇದೀನಿ ಅಂದ್ಬಿಟ್ಟು ಒಬ್ರು ನಿಂತ್ಕೊಂಡ್ರು, ಕಾಲ್ಗೆ ಬಿದ್ದೆ. ಅದೊಂದು ಕನ್ಸು. ಮತ್ತೆ ಇನ್ನು ನನ್ನ ಹತ್ರ ಒಂದು ಡಾಲರ್ ಇತ್ತು. ನಮ್ಮ ಹುಡುಗ ಕೇಳ್ತಾರಲ್ಲ, ನಮ್ಮ ಹುಡುಗ ಕೇಳ್ತಿದ್ದ, ಅಣ್ಣ ರಾಯರಲ್ಲಿ ರಾಯರಲ್ಲಿ ಅಂತ. ರಾಯರದು ಒಂದು ಮಾಮೂಲಿ ಡಾಲರ್ ಇತ್ತಲ್ಲ, ಡಾಲರೇ ಒಂಥರ ನಮಗೆ ಇದು ಬತ್ತು ರೂ ಏನಪ್ಪಾ ಇದಂತಾರಲ್ಲ, ರೂಪ ರೂಪ ಹಿಂದಗಡೆ ಆ ಥರ ದೊಡ್ಡಕ್ಕೆ ಮಾಮೂಲಿ ಆ ಆ ಥರ ರೂಪ ಕಾಣ್ತು ನಮ್ಗೆ ಹಿಂದಗಡೆ. ಎಲ್ಲಿ ಅಣ್ಣ ರಾಯರು ರಾಯರು ಅಂತಿದ್ದ, ಹಿಂಗ ನೋಡೋಣ ಹಿಂದೆ ಇರ್ಬೇಕು ಅಂತಂದ್ರೆ ಅದ್ರ ರೂಪ ಕಾಣ್ತು ನಮ್ಗೆ. ಎರಡ್ ಸಲ ಹದ್ನಾಲ್ಕು ವರ್ಷದಿಂದ ಮಾಡಿದಾಗ ಒಂದ್ ಎರಡ್ ಸಲ ಬಂದವ್ರೆ ಸರ್ ಕನ್ಸಲ್ಲಿ.
ಪವಾಡ ನಡೆದಿದೆ ಸರ್ ರಾಯರ ನಂಬಿ.
ಸರ್ ನಮ್ ಪವಾಡ ಸರ್. ಇವನು ಹುಟ್ಟೋದು ಇವನು ಹುಟ್ಟೋದು ರಾಯರ ಕೃಪೆ ಇಂದಾನೆ ಸರ್. ಇವನು ಹುಟ್ಟೋದು ರಾಯರ ಕೃಪೆಯಿಂದಾನೆ. ನಾನು ಮದುವೆ ಆಗಿರೋನು ರಾಯರ ಕೃಪೆನೆ, ಎಲ್ಲ ರಾಯರ ಕೃಪೆ ಸರ್.
ನಿಮಗೆ ಮಗ ಆಗಿರೋದು ಒಂದು ರಾಯರ ಕೃಪೆ.
ನಿಜ ಸರ್, ಅದಂತೂ ಮಿರಾಕಲ್ ಹೇಳಕ್ಕಾಗಲ್ಲ. ಅವತ್ತು ಏನೇನೋ ಏನೇನೋ ಎತ್ತೆತ್ತೋ ಆಯ್ತು. ಆ ಸಮಸ್ಯೆಗಳಾದ್ರೂ, ನನ್ನ ಹೆಂಡತಿ ಸಮಸ್ಯೆ ಆದ್ರೂ ಏನೇ ಆದ್ರೂ ರಾಯರ ಜೊತೆ ಫಸ್ಟ್ ಇದ್ದಿದ್ದು ನನ್ನ ಹತ್ರ ಒಂದು ಆಂಜನೇಯ ಸ್ವಾಮಿ ಇತ್ತು. ವೀರಲಾಂಗುಲ ಅಂತ ಪೂಜೆ ಮಾಡ್ತೀವಿ ನಾವು. ಬಾಲಕ್ಕೆ ನಲವತ್ತೆಂಟು ದಿವಸ ಪೂಜೆ ಮಾಡ್ತೀವಿ, ಆಷಾಢ ಮಾಸದಲ್ಲಿ ಮಾತ್ರ. ಅದು ಆಷಾಢ ಮಾಸದಲ್ಲೇ ಮಾಡ್ಸೋದು, ಇನ್ಯಾವ ಯಾವ ಟೈಮಲ್ಲೂ ಮಾಡಲ್ಲ. ಮನೇಲಿ ಶ್ಲೋಕ ಹೇಳ್ತೀವಿ. ಆ ಪೂಜೆ ಮಾಡ್ತಾ ಫಸ್ಟ್ ಫಸ್ಟ್ ನನಗೆ ಬಂದಿದ್ದು ವೀರಾಂಜನೇಯ ಸ್ವಾಮಿ ಸರ್, ಮುಖ್ಯ ಪ್ರಾಣ. ಅದಾದ್ಮೇಲೆ ರಾಯರು, ರಾಯರ ಜೊತೆಗೆ ರಾಯರು ಅವ್ರ ಜೊತೆ ಒಲವು ಸ್ಟಾರ್ಟ್ ಆಗಿ ಇಷ್ಟು ವರ್ಷ ಬಂದೈತೆ. ಹೆಂಗ್ ಬದುಕ್ಬೇಕು, ಯಾವ ತರ ಇರಬೇಕು, ಒಬ್ರು ನಡತೆ ಹೆಂಗ್ ಮಾತಾಡ್ತಾರೆ, ಅದೆಲ್ಲ ತೋರ್ಸ್ಕೊಡೋರು ರಾಯರು ಸರ್. ರಾಯರು ಬಿಟ್ರೆ ಸರ್ ಮುಖ್ಯ ಪ್ರಾಣ ರಾಯರು ಇಬ್ರು ಸೇರ್ಸಿ ಹೇಳ್ಬೇಕು, ಒಬ್ರನ್ನ ಹೇಳ್ಬಾರ್ದು. ಮುಖ್ಯ ಪ್ರಾಣನು ಆಂಜನೇಯ ಸ್ವಾಮಿನೂ ಒಂದೇ, ಇವತ್ತು ನಮ್ ರಾಯರು ಒಂದೇ. ರಾಯರದ ಜೀವನ ಇಲ್ಲ ಸರ್, ಹಂಗಾಗ್ಬಿಟ್ಟೈತೆ ಇವತ್ತು. ಎಲ್ಲಾನು ಎಲ್ಲಾನು ರಾಯರಿಗೋಸ್ಕರನು. ಈಗ ಅದ್ ಬೇಡ ನಮ್ಗೆ, ರಾಯರೇ ಬೇಕು, ಇನ್ಯಾರು ಬೇಡ, ರಾಯರೇ ಬೇಕು, ಇನ್ಯಾರು ಬೇಡ. ಒಂದ್ ಚಿಕನ, ಒಂದು ತಿನ್ನೋದ, ಒಂದ್ ಕುಡಿಯೋದು ಯಾವೂ ಬೇಡ ನಮ್ಗೆ. ರಾಯರ್ ಬೇಕು, ರಾಯರ ಅನುಗ್ರಹ ಬೇಕು, ರಾಯರ್ ಸೇವೆ ಮಾಡ್ಕೊಂಡು ಹೋಗ್ಬೇಕು. ಅಚಲವಾದ ನಂಬಿಕೆ ಇದ್ರೆ ರಾಯರು ಬರ್ತಾರೆ.